Hi Gomatha circle.
ಹಾಂ, ಓಕೆ ಅಮ್ಮ, thank you. ಮತ್ತು ಇದು ಏನಿಲ್ಲಮ್ಮ, ನೀನು ಈ ಬೆಳ್ತೂರು ಗ್ರಾಮದಲ್ಲಿ ಕೊಡದಮ್ಮ ದೇವಸ್ಥಾನಕ್ಕೆ ಅಂತ ಅಮ್ಮನ ಆ, ಇದು ಹಬ್ಬ ಹಬ್ಬ ವಾರಕ್ಕೆ ಬಂದು ಇಲ್ಲಿ ನಮಸ್ಕಾರ ಮಾಡೋದು, ಪೂಜೆ ಮಾಡ್ತಾ ಇದ್ದೆ. ಅಷ್ಟು ಪವರ್ಫುಲ್ ಆಗಿದೆ ಇಲ್ಲಿ?
ಎಸ್.
ಹಾಂ, ಓಕೆ ಓಕೆ ಅಮ್ಮ, ನೀನು ಯಾವ್ಯಾವ ಏನೋ ಆ್ಯಕ್ಟಿಂಗ್ ಮಾಡ್ತೀನಿ, ಏನೇನು ಮಾಡಿದ್ಯಾ ಹೇಳ್ತೀಯಾ? ನಿನ್ನ ಹೆಸ್ರಮ್ಮ?
ತನುಷ್ಕಾ.
ಹಾಂ, ತನುಷ್ಕಾ. ಏ, ಹೇಳಮ್ಮ ತನುಷ್ಕಾ, ನೀನೇನು ಓದ್ತಾ ಇದೀಯಾ?
Fifth standard.
Fifth standard. ಎಲ್ಲಿ, ಬ್ಯಾಂಗ್ಳೂರಾ? ಓಕೆ ಅಮ್ಮ, ನೀನೇನು ಸೀರಿಯಲಲ್ಲಿ ಮಾಡ್ತಾರೆ ಅಂತ ಅಮ್ಮ ಹೇಳಿದ್ರು. ಯಾವ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ಯಾ?
ಮುದ್ದು ಲಕ್ಷ್ಮಿ, ಮುದ್ದು ಮನೆಗಳು, ಶ್ರೀಗೌರಿ ಅವೆಲ್ಲ ಮಾಡಿ.
ಹಾಂ, ಮಾಡಿದ್ದೀರ. ಅಂದರೆ ನಿನಗೆ ಕ್ಲಾಸ್ ಟೈಮ್ ಫ್ರೀ ಇರೋ ಟೈಮಲ್ಲಿ ಹೋಗೋದಾ ಹೇಗೆ? ಹಾಲಿಡೇಸ್ ಇದ್ದಾಗ ಹೇಗೆ?
ಆಲ್ರೆಡಿ ನಾನು ಸ್ಕೂಲ್ ಹಾಕ್ಬಿಟ್ಟು ಹೋಗ್ತೀನಿ.
ಹಾಂ, ಓಕೆ ಓಕೆ ಅಮ್ಮ. ಮತ್ತು ನೀನು ಮುದ್ದು ಲಕ್ಷ್ಮಿ ಸೀರಿಯಲಲ್ಲಿ ಕಾಣಿಸ್ತೀಯಾ? ಏನು ನಿಂದು ಅದರಲ್ಲಿ ಪಾತ್ರ? ಮಗಳ ಏನು?
ಮಗಳು.
ಮಗಳು. ಮತ್ತು ನಾ ಚೈಲ್ಡ್ಹುಡ್ಡು.
ಸ್ಮಾಲ್ ಚೈಲ್ಡ್ಹುಡ್.
ಓಕೆ ಅಮ್ಮ. ಇವಾಗ ಬೆಳ್ತೂರು ಗ್ರಾಮದಲ್ಲಿ ನಮ್ಮ ಕೊಣದಮ್ಮ ಸ್ವಾಮಿ ಆಶೀರ್ವಾದ ನಿನ್ಗೆ ಸದಾ ಸಿಗಲಿ. ಮತ್ತು ಇನ್ನೊಂದು, ನಿನ್ನ ಗೋಲ್ ಏನಿದೆ? ಇನ್ನೂ ಒಳ್ಳೊಳ್ಳೆ ಆ್ಯಕ್ಟಿಂಗ್ ಮಾಡಬೇಕು. ಮತ್ತು ಒಂದು ನಮಗೆ ನಮ್ಮ ಗ- ಕೊಣದಮ್ಮ ಆಶೀರ್ವಾದದಿಂದ ಒಂದು ಒಳ್ಳೆ ಹೀರೋಯಿನ್ ಆಗಲಿ ಅಂತ ನಾವು ಕೂಡ ಗೋಮಾತಾ ಸರ್ಕಲ್ಲು ಇದು ಇಷ್ಟ ಬೀಳ್ತೀರಿ. ಮತ್ತು
ಡೈರೆಕ್ಟ್ರು, ಪ್ರೊಡ್ಯೂಸರ್ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ.
ಪ್ರೊಡ್ಯೂಸರ್.
ಅದಕ್ಕೆ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನಿಮ್ಮ ಆಶೀರ್ವಾದನೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ, ಸರ್ಕಲಿಗೆ ಮಹೇಶ್ ಅಣ್ಣ ಅವರು
ಹಾಂ, ನಿನ್ನ ಓಕೆ. ಚಿತ್ರೀಕರಣ ಮಾಡಿರೋದಕ್ಕೆ ನಮಗೆ ಅಭಿನಂದಿಸ್ತಾ ಇದ್ದೀರಮ್ಮ.
ಚಿತ್ರೀಕರಣ ಮಾಡಿರೋದಕ್ಕೆ ಅಭಿನಂದಿಸ್ತೀನಿ.
Thank you, thank you ಅಮ್ಮ.
ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಉಳಿಸಿ, ಗೋಮಾತಾ ಸರ್ಕಲನ್ನು ಬೆಳೆಸಿ.
Thank you.